ಸಮೀಪಿಂದ ನೋಡೋದೇ ಫಸ್ಟ್ ಟೈಮ್ ಅನ್ನಕತ್ತೀನಲ್ಲ ನಾನು.
ಹೌದು.
ಯಮ್ಮ, ಹೆಂಗ ಧೈರ್ಯ ರೀ ನಿಮ್ಗೆ.
ನಮ್ಮ ಹುಡುಗರು ಹಿಡ್ತಾರೆ. ಹಾಂ, ಜಮೀರ್ ಪಕಳೆ.
ಹಾ, ಹಿಡಂಗಿಲ್ರಿ, ಹಂಗ ಸುಮ್ಮ ಮಾಡ್ತಾನ. ಇದು ಹಾವಿನ ಜೊತೆ ಆಡತ್ತಲ್ರಿ?
ಹಾಂ, ಹಾವಿನ ತಳಗಿರ್ತೈತ್ರಿ ಇದು ಚೋಳ, ಕೆಬ್ಬನ್ ಚೋಳ ಅಂತಾರೆ.
ಹೋಗೋ ಕೆಬ್ಬಣ ಚೋಳ ಅಂತಾರಲ್ಲ.
ಹಾಂ, ಕೊಂಡಿ.
ಅಯ್ಯೋ, ಕೊಂಡಿ ತೆಗಿಬೇಕು ಬಿಡ್ರಿ, ಹುಡುಗರು ಗಿಡುಗರು ಮನ್ಯಾಗ.
ಕೊಂಡಿ ತೆಗದ ಅದು ಉಳಿಯಂಗಿಲ್ಲ, ಸಾಯ್ತದೆ.
ಸತ್ತ ಹೋಗ್ಬಿಡ್ತದ. ಅಲ್ಲ, ಅದ್ನ ಏನ್ ಮಾಡ್ತೀರಿ ಹಿಡ್ಕೊಂಡು?
ಅದು ಹಿಂಗೆ ಶೋಕಿಗೆ.
ಹಾ.
ಶೋಕಿಗೆ ಅದು.
ಅಲ್ರಿ, ಹುಡುಗರಿದ್ದಾವ ಪಾಪ.
ಹುಡುಗರು ಹಿಡಿತಾರೆ. ಏ ಚೋಡ ಪಕಡ, वहाँ पकड़ो, वहाँ पकड़ो, मारता वहाँ पकड़ो.
ಹೋಗ್ರಿ, ಊಟ ಮಾಡ್ಬರ್ರಿ.
जा ಊಟ ಮಾಡ್ರಿ. ಖಾನಾ ಖಾ ಖಾನಾ ಖಾ.
ನಮ್ಮದು ಆಗಿಲ್ಲ, ಇನ್ನಾರ್ದಾಯ್ತು, ಅವ್ರು ಊಟ ಮಾಡ್ಲಿ ಮತ್ತೆ. ಇವತ್ತು ಸ್ಟಾರ್ಟ್ ಆಗ್ಬೇಕು ಮತ್ತೆ ಇವಾಗ ಚಾದಿಂದ ಸ್ಟಾರ್ಟ್ ಇದೆ ಡೇ 2. ಅಮೀರ್ ಚಾಯ್ ಅನು. ಮಕ್ಕಳು ನೋಡ್ರಿ, ನಿನ್ನೆ ಎಷ್ಟು ಟಯರ್ಡ್ ಆಗಿದ್ರು ಪಾಪ. ಆದ್ರೂ ಬೆಳಗ್ಗೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಟೀ ಕುಡಿಯಕತ್ತಾರ ನೋಡ್ರಿ. ಇವತ್ತು ನೋಡ್ರಿ, ನಮ್ಮ ಮಕ್ಕಳು ಫುಲ್ಲು ಬ್ಯುಸಿ ಇವತ್ತು. ಅವ್ರದ್ದೇನೋ ಒಂದು ಕಾಲೇಜಿಂದು ಪ್ರಾಜೆಕ್ಟ್ ವರ್ಕ್ ಅದ ರೀ. ಇಲ್ಲೇ ಗೌರ್ಮೆಂಟ್ ಸ್ಕೂಲಿಗೆ ಹೊಂಟೀವಿ ಇವತ್ತು. ಆಮೇಲೆ ಅಲ್ಲಿಂದ ಬೇರೆ ಬೇರೆ ಪ್ಲೇಸಿಗೆ ಹೊಂಟೀವಿ. ನೀವು ನೋಡ್ರಿ, ವಿಡಿಯೋ ನೋಡ್ಕೊತ ಹೋಗ್ರಿ. ನಾವು ಎಲ್ಲೆಲ್ಲಿ ಹೋಗಿದ್ವಿ ಏನು ನಿಮಗೆಲ್ಲ ಗೊತ್ತಾಗತ್ತೆ. ತೋರಿಸು ಇದು ಎಣ್ಣೆ ಬದ್ನೆಕಾಯಿ, ನಮ್ಮೂರು ಸ್ಪೆಷಲ್ಗ ಕರಿ ಕರಿ ಬದನೆಕಾಯಿ, ಎಣ್ಣೆ ಬದನೆಕಾಯಿ ಮತ್ತು ಇಲ್ಲೇ ಉದುರು ಬ್ಯಾಳೆ. ಇನ್ನು ಇದಾವೆ, ಇನ್ನು ಜಗ್ಗಿ ಐಟಮ್ ಇದಾವೆ. ಈಗ ಜಸ್ಟ್ ಇವೆರಡು ಈಗ ಮಸ್ತ್ ಟೇಸ್ಟ್ ಆಗಿದೆ. ಮಕ್ಕಳೆಲ್ಲ ರೆಡಿ ಆದ್ರೆ ನೋಡ್ರಿ, ಉಪ್ಪಿಟ್ಟು ಮಾಡೀವಿ, ಬ್ರೇಕ್ಫಾಸ್ಟ್ ಮಾಡಕತ್ತಾರ. ಹಂಗೆ ನೋಡ್ರಿ, ಅನಾಗಾಗ ಫುಲ್ಲು ಚುಡಾಯ್ಸಕತ್ತೀನಿ ನಾನು. ಅನಗಕ್ಕ, ಫಸ್ಟ್ ನೀನೇ ಟೇಸ್ಟ್. ಇಲ್ಲಿ ನೋಡ್ರಿ, ಈಕಿ ಉಪ್ಪಿಟ್ಟು ತಿನ್ನಂಗಿಲ್ಲ ಅಂತ ಸ್ಪೆಷಲ್ ಚಪಾತಿ ಮತ್ತು ಎಣ್ಣೆ ಬದನೆಕಾಯಿ. ಸ್ಪೆಷಲ್ ಹುಡುಗಿ ಇದ್ದಾಳೆ ಈಕಿ ಒಬ್ಬಾಕಿ ನಮ್ಮ ಟೀಮಾಗ.
ಮಧ್ಯಾಹ್ನ ಇವಾಗ ತಿನ್ನಾಕ.
ಮಧ್ಯಾಹ್ನದ ಊಟ ಹೀಗೆ ಮಾಡಕತ್ತಾಳ ನೋಡ್ರಿ ಈಕಿ. ಈಕಿ ಚಲೋ ಐತಂದ್ರೆ ನೆಕ್ಸ್ಟ್ ನಾವು ತಿಂತೀವಿ.
Good morning. ಯಾವ ಕ್ಲಾಸ್ ನೀವೆಲ್ಲರೂ? ಫಸ್ಟ್ ಸ್ಟ್ಯಾಂಡರ್ಡ್ಲಿಂದ ಫಿಫ್ತ್ ಸ್ಟ್ಯಾಂಡರ್ಡ್ ಎಲ್ಲರೂ ಇದ್ದೀರಾ? ಊಟ ಮಾಡಿ ಬಂದಿರಿಲ್ಲ ಬೆಳಗ್ಗೆ? ಏನೇನ್ ತಿಂದ್ರಿ? ಏನೇನ್ ತಿಂದ್ರಿ ನಾಷ್ಟ? ನೀವೇನ್ ತಿಂದ್ರಿ? ಹಾ, ಅವಲಕ್ಕಿ. ನೀವು?
ನಾವು ಇವಾಗ ನಾವು ರಾಯಚೂರ್ಲಿಂದ ಬಂದೀವಿ, ಕಾಲೇಜ್ಲಿಂದ.
ಮತ್ತೆ ಹೇಳಕ್ ಒಬ್ಬೊಬ್ರು.
ನಿಮಗ ಕೆಲವೊಂದು ಗೇಮ್ಸ್ ಆಡಿಸ್ತೀವಿ, ಮತ್ತೆ ಇಂಗ್ಲಿಷ್ ಗ್ರಾಮರ್ ಹೇಳ್ಕೊಡ್ತೀವಿ. ಕಲಿತೀರಲ್ಲ? ಕಲಿತೀರಾ? ಸ್ವಲ್ಪ ಜೋರು ಹೇಳ್ರಿ. ಹಾ, ಸ್ಟಾರ್ಟ್ ಮಾಡಮ್ಮ. ಹಾ, ಇವಾಗ ಒಬ್ಬೊಬ್ಬರೇ ಸ್ಟಾರ್ಟ್ ಮಾಡ್ತೀವಿ. ನಾವ್ ಹೇಳಿದ್ ಕೇಳ್ಬೇಕು. ನಿಮಗೆ ಆನ್ಸರ್ ಗೊತ್ತಿದ್ರೆ ಆನ್ಸರ್ ಹೇಳ್ಬೇಕು, ಹೇಳ್ತೀರಲ್ಲ? ಹಾ, ಫಸ್ಟ್ ಈ ಅಕ್ಕ ಬಂದು ಹೇಳ್ತಾಳ. ನೀವು
ತಿನ್ನಬಾರ್ದು, ಯಾವಾಗಲಿ ಬಿಸಿದ್ ಮಾಡ್ಕೊಂಡು ತಿನ್ಬೇಕು.
ಬಿಸಿ ಬಿಸಿ ಊಟ ಮನೆಗ್ ಮಾಡಿರ್ತಾರಲ್ಲ.
ಬಿಸಿ ಬಿಸಿ ಊಟ ಮಾಡಬೇಕು. ಯಾವಾಗಲಿ ಜಾಸ್ತಿ ವೆಜ್ ಕಾಯಿ ಪಲ್ಯ ಮತ್ತೆ ಹಣ್ಣು ತಿಂತಾ ಇರ್ಬೇಕು. ಸೊ ನಿಮ್ಗೆ ವಿಟಮಿನ್ ಸಿಗುತ್ತೆ ಅದರಿಂದ.
ಇಮ್ಯುನಿಟಿ ಹೇಳಮ್ಮ, ಮಕ್ಳಿಗೆ ಇಮ್ಯುನಿಟಿ ಪವರ್ ಕಡಿಮೆ ಇರ್ತದ ಅಂತ ಹೇಳ.
ಅದೇ ಹಣ್ಣು ತರಕಾರಿ ತಿನ್ಬೇಕು. ಸೊ ನಿಮ್ಗೆ ಇಮ್ಯುನಿಟಿ ಪವರ್ ಸ್ವಲ್ಪ ಕಮ್ಮಿ ಇರುತ್ತಲ್ವ, ಅದು ಬೂಸ್ಟ್ ಆಗುತ್ತೆ. ಆ ಕಾಯಿ ಪಲ್ಯ ಅಥವಾ ಹಣ್ಣು ತಿಂತೀರಲ್ವ, ಅದನ್ನ ತೊಳ್ಕೊಂಡು ತಿನ್ಬೇಕು, ಹಂಗೆ ತಿನ್ನಬಾರ್ದು. ಸೊ ಎದಕ್ಕಂದ್ರೆ ಬೆಳೆಸುವಾಗ ಕೆಮಿಕಲ್ಸ್ ಹಾಕಿರ್ತಾರಲ್ವ, ಅದ್ರ ಸಲುವಾಗಿ ತೊಳೆದು ತಿನ್ಬೇಕು.
ಉಪ್ಪು ನೀರಲ್ಲಿ ಹಾಕಿ ತೊಳಿಬೇಕು, ಸ್ವಲ್ಪ ಉಪ್ಪು ನೀರಲ್ಲಿ ಹಾಕಿ.
ಉಪ್ಪು ನೀರಲ್ಲಿ ಅಥವಾ ಸ್ವಲ್ಪ ಬಿಸಿ ನೀರಲ್ಲಿ, ಸ್ವಲ್ಪ ಬಿಸಿನೀರಲ್ಲಿ ತೊಳೆದು ತಿನ್ಬೇಕು.
ಒಬ್ಬೊಬ್ರು ಒಂದೊಂದು ಹೇಳ್ರಿ ಸಾಕು. ಹೇಳ ಹೇಳು.
ಒಬ್ಬೊಬ್ಬರು ಒಂದೊಂದು ಹೇಳು.
ಒಬ್ಬೊಬ್ರು ಒಂದೊಂದು ಹೇಳ್ರಿ.
ಕೈ ಮಣ್ಣಾಗ ಮುಟ್ಟಬಾರ್ದು. ಮುಟ್ಟಿದ್ರೆ ಇದರಲ್ಲಿ ಹುಳ ಇರ್ತಾವು, ಸಣ್ಣ ಸಣ್ಣ ಸಣ್ಣ, ನಮ್ಗೆ ಕಾಣಲ್ಲ ಅವು ಕಣ್ಣಿಗೆ.
ಹ್ಮ್ ಹ್ಮ್
ಸೂಕ್ಷ್ಮ ಜೀವಾಣುಗಳು. ಏನ್ ಮಾಡ್ಬೇಕು ಹೇಳು, ಏನ್ ಮಾಡ್ಬೇಕು?
ಹಾ, ಅದಕ್ಕ ಏನ್ ಮಾಡ್ಬೇಕು?
ಆಮೇಲೆ ಸ್ವಚ್ಛತೆ ತೊಳಿಬೇಕು.
ಹಾ, ಎಸ್, ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಿ.
ಕ್ಲಾಸ್ ಹಾಕ್ರಿ. ನೀ ಹೇಳಮ್ಮ, ಯಾರಿಗೆ ಗೊತ್ತ ನೆಕ್ಸ್ಟ್ ಪಾಯಿಂಟ್ ಹೇಳ್ರಿ.
ಹಾ, ನೆಕ್ಸ್ಟ್ ಯಾರು ಹೇಳ್ತೀರಿ? ನೆಕ್ಸ್ಟ್ ಮತ್ತೆ ಏನ್ ಮಾಡ್ಬೇಕು? ಹಾ, ಹೇಳು ಹೇಳು.
ಹೇಳ, ನಿನ್ಗೆ ಬೋಲೋ ಮೇ. ಹೇಳು.
ಬಿಸಿ ಬಿಸಿ ಆಹಾರವನ್ನು ಊಟ ಮಾಡಬೇಕು.
ಹಾ
ನಿಮ್ ಸ್ಕೂಲಾಗ ಹೆಂಗಿರ್ತದ ಗೊತ್ತದಲ್ಲ ನಿಮ್ಗ? ಬಿಸಿ ಬಿಸಿ ಮಾಡ್ತಾರಿಲ್ಲ ಆಯಮ್ಮವ್ರು, ಬಿಸಿ ಊಟ ಅಂತಾನೆ ಇಲ್ಲ ನಿಮ್ದು ಇರೋದು. ಮತ್ತೆ
ಕೈ ತೊಳ್ಕೊಂಡು.
ಹಾ,
ನಿಮ್ದಾಗ ಬಿಸಿ ಊಟ ಮಾಡೋದ್ಕಿಂತ ಫಸ್ಟ್ ಹ್ಯಾಂಡ್ ವಾಶ್ ಮಾಡ್ಕೋಬೇಕು.
ನೆಕ್ಸ್ಟ್ ಮತ್ತೆ ಯಾರು ಹೇಳ್ತೀರಿ? ಇನ್ನೂ ಒಂದು. ಹಾ, ಹೇಳ್ರಿ.
ಕಾಯಿ ಪಲ್ಯವನ್ನು ಸ್ವಚ್ಛಾಗಿ ತಿಳಿದು ತೊಳೆದು ತಿನ್ನಬೇಕು.
ಹಾ, ಕಾಯಿ ಪಲ್ಯ ಹಣ್ಣು ತಿನ್ನುವಾಗ.
ಹಣ್ಣು. ಆಯ್ತು, ಕ್ಲಾಪ್ಸ್.
ಹಾ, ಮತ್ತೆ ಹೊರಗೆ ಹೋಗೋ ಮುಂದ.
ಮಾಸ್ಕ್ ಹಾಕೊಂಡು ಹೋಗ್ಬೇಕು.
ಯಾಕೆ ಹಾಕೋಬೇಕು?
ಹಾ, ಮತ್ತೆ ಕೆಮ್ಮಿ.
ಕೆಮ್ಮು, ನೆಗಡಿ ಬರ್ತೈತಲ್ಲ.
ಹಾ ಹಾ
ಧೂಳು ಇನ್ಫೆಕ್ಷನ್ ಆಗ್ಬಾರ್ದು.
ಮತ್ತೆ ಕೆಮ್ಮ ಮುಂದ, ಸೀನ ಮುಂದ.
ಏ ದೊಡ್ಡ ದೊಡ್ಡ ಹುಡುಗಿ
ಹೇಳು.
ಸೀನ ಮುಂದೆ ಕೈಯನ್ನು ಅಡ್ಡ.
ನಮ್ಮ ಪಕ್ಕದಾಗಿರೋ ಆ ಕಡೆ ಹೇಳು, ಆ ಕಡೆ ಹೇಳು. ಹಾ, ವೆರಿ ಗುಡ್.
ಹಾ, ವೆರಿ ಗುಡ್. ಕೇಳ್ರಿ ಇಲ್ಲಿ ಎಲ್ಲಾರು, ಈ ಅಕ್ಕ ನಿಮ್ಗ ಒಂದೆರಡು ಗೇಮ್ಸ್ ಆಡಿಸ್ತಾಳ.
ಹಾ,
ಹಾ, ಅಂದ್ರೆ ಮೈಂಡ್ ಗೇಮ್ಸ್ ಆಡಿಸ್ತಾಳ. ಆಡ್ತೀರಾ? ಆಟ ಆಡಿರ್ತೀರಿ. ಮಣ್ಣಾಗ ಸಣ್ಣ ಸಣ್ಣ ಹುಳಗಳು, ಬ್ಯಾಕ್ಟೀರಿಯಾ, ಜರ್ಮ್ಸ್, ಹುಳಗಳಿರ್ತಾವ. ಅವು ನಿಮ್ಗೆ ಕಾಣಲ್ಲ, ಹೌದಿಲ್ಲ? ನಮ್ ಕಣ್ಣಿಗೆ ಕಾಣಲ್ಲ ಅವು. ಅಂದ್ರೂ ಮಣ್ಣಾಗಿರ್ತಾವ. ನೀವು ಮಣ್ಣು ಮುಟ್ಟಿದ ತಕ್ಷಣ ನಿಮ್ ಕೈಗೆ ಬರ್ತಾವ. ಅದೇ ನೀವು ಕಣ್ಣು ಮೂಗು ಅಕ್ಕ ಹೇಳ್ದಂಗೆ ಮುಟ್ಕೊಂಡ್ರೆ ಇನ್ಫೆಕ್ಷನ್, ಅಲರ್ಜಿ ಆಗ್ತದೆ. ಅದಕ್ಕೆ ಅಕ್ಕ ಕೈ ತಗೊಳಕ್ ತೋರಿಸ್ತಾಳೆ. ಹಿಂಗೆ ಹ್ಯಾಂಡ್ ವಾಶ್ ಹಾಕೊಂಡು ಕೈ ನೀಟಾಗಿ ಕೈ ತಗೋಬೇಕು. ಹ್ಯಾಂಡ್ ವಾಶ್ ಇಲ್ಲ ಅಂದ್ರು ಸಾಬೂನ್ ಇರ್ತದಿಲ್ಲ ಎಲ್ಲರ ಮನ್ಯಾಗ? ಸಾಬೂನಿಂದ ಕೈ ತಕೋಬೇಕು. ಹ್ಯಾಂಡ್ ವಾಶ್ ಇಲ್ಲ ಅಂದ್ರೂ ನೀಟಾಗಿ ಕೈ ತಕೋಬೇಕು. ಎಲ್ ಬೇಕಲ್ಲಿ ಆಟಾಡಿ ಹಂಗೆ ಬಂದು ಕುಂದ್ರಬಾರ್ದು.
ಅಲ್ಲಿ ನೋಡ್ರಿ ಅಕ್ಕ.
ಈ ತರ ಮಾಡ್ರಿ, ನೀಟಾಗಿ ತೊಳಿರಿ.
ನೋಡ್, ಅಕ್ಕ ಹೆಂಗ್ ಕೈ ತೊಳಿತಾಳ ನೋಡ್ರಿ. ನೀವು ಮಾಡ್ರಿ, ನೀವು ಮಾಡ್ರಿ. ಕೈಯಿಂದ ಅಕ್ಕ ಹೆಂಗ್ ತೋರಿಸ್ತಾಳ ಹಂಗ್ ಮಾಡ್ರಿ.
ಹ್ಯಾಂಡ್ ವಾಶ್ ಇಲ್ಲ ಅಂದ್ರೆ ಸೋಪಿಂದಾನು ಮಾಡ್ಬೋದು.
ಸೋಪಿಂದಾನು ಕೈ ತಕೋಬಹುದು, ಹ್ಯಾಂಡ್ ವಾಶ್ ಯೂಸ್ ಮಾಡ್ಬೇಕಂತಿಲ್ಲ.
ಸೋಪಿಂದ ಆದ್ರೂ ನಡೀತು.
ನೀಟಾಗಿ ಅಕ್ಕ ಹೆಂಗ್ ತೊಳಿತಾಳ ನೋಡ್.
ಈ ತರ ಹಿಂಗ್ ಮಾಡ್ರಿ,
ಹಿಂಗ ಒಂದ್ಸರಿ, ಹಿಂಗ ಒಂದ್ಸರಿ, ಎರಡು ಕೈ.
ಹಿಂಗ್ ಮಾಡ್ರಿ, ಹಿಂಗ್ ಹಿಂಗ್ ಮಾಡ್ರಿ, ಹಿಂಗ್ ಮಾಡ್ರಿ. ಈ ತರ ಬೊಳ್ ಹಿಂಗ್ ಮಾಡ್ರಿ ಮುಂದ್ಗಡೆ.
ಹಿಂಗ ನಿಮ್ ಉಗುರಾಗ್ನು ಮಣ್ಣು ಹೋಗಿರ್ತದ, ಹೌದಿಲ್ಲ?
ಉಗುರ ಮಣ್ಣೋಗಿತ್ತಲ್ಲ ಹೋಗುತ್ತ.
ಅದಕ್ಕೆ ಉಗುರು ತಿಕ್ಕೋಬೇಕು ಹಿಂಗ.
ಹಿಂಗ್ ಮಾಡ್ರಿ.
ಉಗುರ್ನು ನೀಟಾಗಿ ಎರಡು ಕೈ ಉಗುರು ಮಾಡ್ತೀರಾ ನಾಳೆಯಿಂದ?
ಇವತ್ತಿಂದಾನೇ.
ಇವತ್ತಿಂದಾನೇ, ಈ ಕ್ಷಣದಿಂದ
ಹಾ.
ಇರ್ಲಿ, ಒಂದ್ 2 ದಿನ ಮಾಡಿದ್ರೆ
ಮಾಡ್ತೀರಾ? ನೀಟಾಗಿ ಕೈ ತಗೋಬೇಕಂದ್ರೆ ನಿಮ್ ಕೈಯಾಗ ಹುಳಗಳು ಇರಂಗಿಲ್ಲ. ಇಲ್ಲ ಅಂದ್ರೆ ನಿಮ್ ಕೈಯಾಗ ಹಂಗೆ ಹುಳಗಳಿರ್ತಾವ ನೋಡು.
ಬ್ಯಾಕ್ಟೀರಿಯಾ. ಆರಾಮಿದ್ದೀರಾ?
ಏಯ್
ಯಾವಿದ್ದವ?
ಅಲ್ಲೇ ಐತ್ ತಗೋ, ನೀನ್ GPS camera ಕೊಡು.
ರವಿ,
ಹಿಡ್ಕೊರಿ, ಹಿಡ್ಕೊರಿ ಅಮ್ಮ. ಏ ಹಿಡ್ಕೊರಿ ಮತ್ತೆ ಹಿಂದ ಕಡೆ ಅಂಜಿಕೆ ಆತದ್ರಿ.
ಏನಿಲ್ಲ, ಏನಿಲ್ಲ.
ಏ
ಆತ.
ನಾಗರಾವ್ ರೀ ಅದು, ನಾಗರಾವ್.
ನಾಗರ ನೋಡ್ರಿ, ಅದ ಇದು ನೋಡ್ರಿ.
ಬ್ಯಾಡ್ರಿ, ಹಿಡ್ಕೊರಿ, ನಮಗ್ ಅಂಜಿಕೆ ಆತದ.
ಏನಾಗಲ್ಲ.
ಏ ಬ್ಯಾಡ್ರಿ, ನಮಗ್ ಅಂಜಿಕೆ. ಹಿಡ್ಕೊರಿ, ಇನ್ನೊಂದ್ ಸರ್ ಸರ ಅಂತ ಬಂದಿತ್ತು.
ಏಯ್,
ಇವಾಗ ಗೀತಾ ಮತ್ತೆ ಓಡೋಕಕ್ಕಾಗಲ್ಲ ನಮಗ. ಸರಿ ಅಮ್ಮ.
ನೋಡ್ ಬರ್ರಿ.
ನೋಡ್ರ.
ಏ ಈ ಕೆಡ್ಡ ಅಪ್ಪಿ.
ಏ ಅಪ್ಪಿ, ಸರಿ ಅಪ್ಪಿ, ನೀನ್ ಸರಿ ಒಂದ್ ನಿಮಿಷ. ಅಲ್ಲ ಶಿಲ್ಪ, GPS camera ಕೊಡು.
ಏ ಓದ್ತದ್ರಿ, ಹಿಡ್ಕೊರಿ, ಅಂಜಿಕೆ ಆತದ ನಮಗ.
ಈ ಕಡೆ ಬಾಲೆ, ಈ ಕಡೆ ಬಂತೆ ಅಕ್ಕ.
ಲಾಸ್ಟ್ ಟೈಮು ನೋಡ್ರಿ ಇವ್ರದ್ದು ವಿಡಿಯೋ ಹಾಕಿದ್ದೆ ನಾನು ಹಾವುಗಾರದ್ದು. ಅದೇ ಏರಿಯಾದ ಸ್ಕೂಲ್ ರೀ ಇದು. ಅಲ್ಲೇ ನಾವು ಸ್ಕೂಲಿಗೆ ಮಕ್ಕಳು ಪ್ರಾಜೆಕ್ಟ್ ವರ್ಕಿಗೆ ಬಂದಾರ. ಹಾಗೆ ಅವರ ಹಾವು ಒಂದು ದೊಡ್ಡದು ಚೋಳಿತ್ತು ರೀ, ಅದನ್ನು ತೋರಿಸಿದ್ರು ನಮ್ಗೆ.
ಕ್ಯಾಮ್ರಾ ಕೊಡು.
ರವಿ, ಹಿಡ್ಕೊರಿ, ಹಿಡ್ಕೊರಿ ಅಮ್ಮ. ಏ ಹಿಡ್ಕೊರಿ ಮತ್ತೆ.
ಇಲ್ಲಿ ನೋಡ್ರಿ ಅವ್ರ ಮಕ್ಕಳಿಗೆ ಭಯನೇ ಇಲ್ಲ ನೋಡ್ರಿ. ಅವರೇ ಹಾವಿನ ಪುಟ್ಟಿ ತಂದು ಕೊಡಕತ್ತಾರ. ಹೆಂಗೆ ನಿಂತಾರ ನೋಡ್ರಿ, ನಮಗೆ ಭಯ ಆಗಕತ್ತದ. ಅವ್ರ ಹಾವಿನ ಜೊತೆಗೇನೆ ಇರ್ತಾರೆ ನೋಡ್ರಿ ಮನೆಯಲ್ಲಿ ಮಕ್ಕಳು. ಸ್ವಲ್ಪ ದಿವಸ ಆದಮೇಲೆ ಮತ್ತೆ ಕಾಡಿಗೆ ಬಿಟ್ಟು ಬರ್ತಾರಂತವ್ರು. ನಮಗೆ ಇಷ್ಟು ಭಯ ಆಗಕತ್ತದ. ಆ ಮಕ್ಕಳು ನೋಡ್ರಿ ಹೆಂಗೆ ನಿಂತಾರ.
ಮಕ್ಕಳದ್ದು ನೋಡ್ರಿ ಪ್ರಾಜೆಕ್ಟ್ ವರ್ಕ್ ನಡುವೆ ಮತ್ತು ಇದು ಒಂದು ಹಾವಿಂದ ಒಂದಾಯಿತು. ಹಾವು ಇನ್ನೇನಪ್ಪ ಮುಗೀತು ಅಂದರೆ ಮತ್ತೊಂದು ಚೋಳು ತಂದರು, ಅದನ್ನು ನೋಡಿದರು ಮಕ್ಕಳು. ನೋಡಿ ಇಷ್ಟು ಹತ್ತಿರದಿಂದ ನಾವು ನೋಡೇ ಇಲ್ಲ ನೋಡೇ ಇಲ್ಲ ಅಂತಂದು ಎಲ್ಲರೂ ನೋಡಿದ್ರು. ಅದನ್ನು ನೋಡಿದರು, ಭಯನೂ ಆಯಿತು, ಇಷ್ಟು ಹತ್ತಿರದಿಂದ ನೋಡಿವಿ ಅಂತಂದು ಖುಷಿನೂ ಆಯಿತು ನಮ್ಗೆ. ಈ ಸ್ಕೂಲ್ ಟೀಚರ್ಸು ಭಾಳ ಹೆಲ್ಪ್ ಮಾಡಿದ್ರಿ ನಮ್ಮ ಮಕ್ಕಳಿಗೆ. ಪಾಪ ಹುಡುಗರಿಗೆಲ್ಲ ಕೂಡಿಸಿ ಲೈನಾಗಿ ಎಲ್ಲ ಅವ್ರು ಏನು ಹೇಳ್ತಾರ ಎಲ್ಲ ಕೇಳ್ರಿ, ನಿಮ್ಗೆ ಏನು ಆನ್ಸರ್ ಗೊತ್ತದ ಹೇಳ್ರಿ ಅಂತೇಳಿ ಪಾಪ ಭಾಳ ಸಪೋರ್ಟ್ ಮಾಡಿದ್ರಿ ನಮ್ಮ ಮಕ್ಕಳಿಗೆ. ಅವ್ರಿಗೇನು thanks.
ನಾವಿತ್ರ ಭಾರಿ ಅದು ಹೋತ್ರಿ ಅದು.
ಯಾಕೆ ಸತ್ತೋಯ್ತಾ?
ಇಲ್ಲ, ಬಿಟ್ಟು ಬಂದೀವ್ರಿ, ದೊಡ್ಡದಿತ್ರಿ.
ಹಾಂ ಹಾಂ, ದೊಡ್ಡದೈತೇನ್ರಿ? ಅಲ್ಲ, ಎಲ್ಲಿ ಸಿಕ್ಕಿತ್ರಿ ಇದು?
ಮೊನ್ನೆ ಹಾವು ಹಿಡ್ಯಕ್ಕೆ ಹೋಗಿದ್ರಿ, ಸಿಕ್ಕೈತೆ ಅದು. ಹಾವು ಬಿಟ್ಟು ಬಂದೀನಿ, ಇದೇ ಹಿಡ್ಕೊಂಡು ಕೊಂಡೆ ಐತ್ರಿ, ಕೊಂಡೆ ತೆಗ್ದೇನ್ರಿ.
ಯವ್ವಾ ಕೊಂಡಿ ಈ ಅಮ್ಮ. ಅಲ್ಲ, ನಿಮಗೆ ಏನ್ರಿ ನೀವು ನಾಗರ ಹೂವು ಆ ಹಾವು ಅಂದ್ಕೊಂಡು? ಅಲ್ರಿ, ಮನೆಗೆ ಯಾರಿಗೇನ ಹುಡುಗರು ಗಿಡುಗರು ಕಡದ್ರೆ ಹೆಂಗ?
ಏನು ಮಾಡ ಕಡೆಯಂಗಿಲ್ಲ. ಹಾಂ, ಐತ್ರಿ.
ಕುಂತ್ಕೋರಿ ನೀವು, ಕೆಳಗೆ ಕೂಡ್ರಿ, ಕೆಳಗೆ ಕೂಡ್ರಿ, ನೀವು ಕೂಡ್ರಿ.
ಹ್ಞೂ, ಹಟೋರ ಇಲ್ಲ ಅಡಿಂಗ
क्या भी देखते नहीं चिचिगांडे।
ಪಕಡ.
चड्डी
ಇದ್ರ ಜೊತೆ ಹಾವು ಐತ್ರಿ ನಂತಲ್ಲಿ, ಇದ್ರ ಜೊತೆ ಹಾವು ಐತಿ.
ಹಾಂ ಹೌದ್ರಿ, ಅದು ಇಡಕ್ಕೆ ಹೋದಾಗ ಇದು ಸಿಕ್ಕಿದಾ?
ಯಾ ಯಾ ನಾಲ್ಕು ಕೊಂಡಿರಿ ಇದಕ್ಕೆ. ಇದು ಕಡೆ ಅದ್ರಿ, ಇದು ತಿನ್ನೋ ಕೊಂಡಿ ಎಲ್ಲೈತೆ ಒಳಗೆ.
ಹ್ಞೂ ಹ್ಞೂ.
ಹಾಂ, ತಿನ್ನೋದು ಈ ಕಡೆ ಕಂಡ್ರಿ ಇವು.
ಅಲ್ಲ, ಇಷ್ಟು ಸಮೀಪಿಂದ ಫಸ್ಟ್ ಟೈಮ್ ಚೋಳು ನೋಡಿದ್ದೆ ನಾನು.
ಹಾಂ, 8 ಕಾಲು ರೀ.
कितना बड़ा
ಹಿಡೀರಿ, ನಿಮ್ಗೇನು ಮಾಡಲ್ಲ ಮೇಡಮ್.
ಏ ಒಲ್ಲೆ ರೀ,
ಏ, ಅದಕ್ಕೇನು ಮಾಡ್ತಾರೆ? ಇದು ಹಿಡೀರಿ ಆಗ ಹಿಂಗಾಗ.
ಬೇಡ ರೀ.
तुम्हारे पास दवा गिवा है?
ಯಾವ್ದಿಲ್ಲ.
ಸಮೀಪಿಂದ ನೋಡೋದೇ ಫಸ್ಟ್ ಟೈಮ್ ಅನ್ನಕತ್ತೀನಲ್ಲ ನಾನು.
ಹೌದು,
ಯಮ್ಮ, ಹೆಂಗ ಧೈರ್ಯ ರೀ ನಿಮ್ಗೆ.
ನಮ್ಮ ಹುಡುಗರು ಹಿಡ್ತಾರೆ. ಹಾಂ, ಯಾರು ಜಮೀರ್ ಪಕಳೆ.
ಹಾ, ಹಿಡಂಗಿಲ್ರ ಹಂಗ ಸುಮ್ ಮಾಡ್ತಾನ.
ಹಾಂ, ಹೆದ್ರಾಕತ್ತ. ಹಾಂ, ಹಾವಿನ ತೊಳಗೆ ಇರ್ತೈತೆ ರೀ ಇದು ಚೋಳ, ಕೆಬ್ಬನ್ ಚೋಳ ಅಂತಾರೆ ಇದು.
ಇದು ಕೆಬ್ಬಣ ಚೋಳ ಅಂತಾರಲ್ಲ.
ಹ್ಞೂ, ಆಗ ಕೊಂಡಿ ಐತದ.
ಅಯ್ಯೋ, ಕೊಂಡಿ ತೆಗಿಬೇಕು ಬಿಡ್ರಿ, ಹುಡುಗರು ಗಿಡುಗರು ಮನ್ಯಾಗ
ಏ, ಕೊಂಡಿ ತೆಗೆದ ಅದು ಉಳಿಯಂಗಿಲ್ಲ, ಸಾಯ್ತದ.
ಸತ್ತ ಹೋಗ್ಬಿಡ್ತದ. ಅಲ್ಲ, ಅದನ್ನೇನ್ ಮಾಡ್ತೀರಿ ಹಿಡ್ಕೊಂಡು?
ಅದು ಹಿಂಗೆ ಚೂಕಿಗೆ ಚೂಕಿಗೆ ಅದು 2 ಇಂಚು.
ಹಾ ಅಲ್ರಿ, ಹುಡುಗರಿದ್ದಾವ ಪಾಪ.
ನಮ್ಮ ಹುಡುಗರು ಹಿಡಿತಾರೆ. ಆಗ ಏ ಚೋಡ ಪಕಡ, वहाँ पकड़ो, वहाँ पकड़, मारता यहाँ पकड़.
ಹೋಗ್ರಿ, ಊಟ ಮಾಡ್ಬರ್ರಿ.
जा ಊಟ ಮಾಡ್ರಿ.
ನಮ್ಮದು ಆಗಿಲ್ಲ, ಇನ್ನ ಅರ್ಧ ಆಯ್ತು, ಅವ್ರು ಊಟ ಮಾಡ್ಲಿ ಮತ್ತೆ.
ಮಕ್ಕಳು ನೋಡ್ರಿ, ಊಟದ ಬೆಲ್ಲ ಆಯಿತು, ಊಟಕ್ಕೆ ಹೋದರು. ಇವತ್ತು ಉಪ್ಪಿಟ್ಟು ಮಾಡಿದ್ರು ಅವರು. ನಮಗೂ ಉಪ್ಪಿಟ್ಟು ತಿನ್ರಿ ಅಂದರು. ಸ್ಮೆಲ್ಲು ಭಾಳ ಸೂಪರ್, ಘಮ ಘಮ ಅಂತ ಬರಕತ್ತಿತ್ತು ಉಪ್ಪಿಟ್ಟಿಂದು. ನಾವು ಮನೇಲಿ ಉಪ್ಪಿಟ್ಟೇ ತಿಂದು ಬಂದ್ವಿ, ಹಂಗಾಗಿ ಒಲ್ಲೆ ಅಂತಂದ್ವಿ. ನೋಡ್ರಿ, ಮುಂದೆ ಎಲ್ಲಿಗೆ ಹೋಗ್ತೀವಿ ಏನು, ಭಾಳ ಇಂಟ್ರೆಸ್ಟಿಂಗ್ ಐತೆ.
ಏನ್ ತಿನ್ನಕತ್ತೀರಿ? ಉಪ್ಪಿಟ್ಟು. ಯಾರು ಮಾಡಿದ್ದು ಉಪ್ಪಿಟ್ಟು? ಆಂಟಿನ ಹೆಸರೇನು? ಸಹನಾ. ರತ್ನ ಆಂಟಿ, ಸಹನಾ ಆಂಟಿ. ಚಲೋ ಮಾಡ್ಯಾರ? ಏನೇನ್ ಮಾಡ್ತಾರ ದಿನ ನಿಮ್ಮ ಸ್ಕೂಲಾಗ ಊಟ? ಹಾ ಹಾ ಹಾ. Bye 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 bye.
ನೋಡ್ರಿ, ಇಲ್ಲೇ ದಾರಿಯಲ್ಲಿ ನಮ್ಗೆ ಆನ್ the way ಹೋಗ್ತಾ ಬಿಸಿ ಬಿಸಿ ಉಳ್ಳಾಗಡ್ಡಿ ಬಜ್ಜಿ ಮಾಡಕತ್ತಿದ್ರು ಇಲ್ಲಿ. ಮತ್ತು ಗಾಡಿ ನಿಲ್ಸಿದ್ವಿ ನಾವು. ಲಾಸ್ಟ್ ಟೈಮ್ ನೋಡಿದ್ದೆ ನಾನು ಇದು, ಹೊಲಕ್ಕೆ ಹೋಗೋ ಮುಂದೆ ನೋಡಿದ್ದೆ. ಮತ್ತು ನಿಲ್ಸಿದ್ವಿ. ನಿಲ್ಸಿದ್ರು ಇಬ್ಬರು ಗಂಡ ಹೆಂಡ್ತಿ, ಸಣ್ಣ ಸಣ್ಣ ಮೂರು ಮಕ್ಕಳಿದ್ದಾವ. ನೋಡ್ರಿ, ಆ ಮಕ್ಕಳಿಗೆ ಏನು ಭಯ ಇಲ್ಲ. ಅಲ್ಲೇ ಎಣ್ಣೆ, ಅಲ್ಲೇ ಮೆಣಸಿನಕಾಯಿ ಇಟ್ಟಾರವರು. ಹಾಗೆ ಅಡ್ಡಾಡಕತ್ತಾವ ಮಕ್ಕಳು. ಆದರೆ ಕ್ಲೀನ್ ಇತ್ತು ಇಲ್ಲಿ, ಏನು ಗಲೀಜಿಲ್ಲ, ಏನಿಲ್ಲ. ಪ್ಲೇಸ್ ಎಲ್ಲ ಕ್ಲೀನ್ ಇತ್ತು, ಆರಾಮ್ ನಿಂತು ತೊಗೊಂಡು ಹೋಗ್ಬೋದು. ನಾವು ಹಂಗೆ ಇಷ್ಟ ಆಯ್ತಿದ್ದು ನಮ್ಗೆ. ನೋಡ್ರಿ, ಯಾರಾದ್ರೂ ಹನುಮಸಾಗರಕ್ಕೆ ಹೋಗೋರಿದ್ರೆ, ದಾರಿಯಲ್ಲಿ ಹೊಲಕ್ಕೆ ಹೋಗೋರಿದ್ರೆ ಇಲ್ಲಿ ತೊಗೊಂಡೋಗ್ರಿ, ಚೆನ್ನಾಗಿದ್ದದ ನೋಡ್ರಿ. ಟೇಸ್ಟ್ ಮಾತ್ರ ಭಾರಿ ಸೂಪರ್ ಮಾಡಿದ್ರು ಇವರು. ಅವ್ರ ಹೆಂಡ್ತಿ ಕೇಳಿದ್ರು, ಯಾಕೆ ವಿಡಿಯೋ ಮಾಡಕತ್ತೀರಲ್ಲ ಅಂತಂದರು. ನಾವು ಅದೇ ಹೇಳಿದ್ವಿ, ನಮ್ಮದು ಯೂಟ್ಯೂಬ್ ಚಾನಲ್ ಇದೆ ರೀ, ಅದಕ್ಕೆ ವಿಡಿಯೋ ಹಾಕ್ತೀನಿ ಅಂತಂದು. ಅವ್ರು ಅದೇ ಅಂದರು, ನಿಮ್ಮ ವಿಡಿಯೋದಲ್ಲಿ ಆದರೂ ಬಂದಮೇಲೆ ನಮ್ಮ ಅಂಗಡಿ ಫೇಮಸ್ ಆಗಲಿ ರೀ ಅಂತ ಹೇಳಿದ್ರು ರೀ ಅವರು. ಒಂದೆರಡು ಟೇಸ್ಟ್ ಕೊಟ್ಟರು ರೀ ಅವ್ರು ನಮ್ಗೆ. ತಿಂದು ನೋಡಿದ್ವಿ, ಕ್ರಿಸ್ಪಿ ಮಸ್ತಿತ್ತು ನೋಡ್ರಿ. ಆರಾಮ್ ಇಂಪ್ರೂವ್ ಆಗುತ್ತಾ ತಗೊಳ್ರಿ, ಚಿಂತೆ ಮಾಡಬೇಡ್ರಿ ಅಂತ ಹೇಳಿದೆ ನಾನು ಅವ್ರಿಗೆ.
ನಿಮ್ಮ ಮೊಬೈಲ್ ಬಂದ್ರೆ ನಮ್ಮ ಬಜ್ಜಿ ಅಂತೂ ಅಲ್ಲಿ.
ಹಾಗೆ ಹಾಗೆ ಯೂಟ್ಯೂಬಾಗ ಬರ್ತದೆ ತಗೋರಿ ನಿಮ್ಗೆ. ಟೇಸ್ಟ್ ಇತ್ತಂದ್ರೆ ಎಲ್ಲಿದ್ರು ಹುಡ್ಕೊಂಡು ಬರ್ತಾರ್ರಿ. ಟೇಸ್ಟ್ ಮುಖ್ಯ. ಟೇಸ್ಟು, ಮಾತಾಡೋದು, ಗಿರಾಕಿ ಹಚ್ಕೋಬೇಕಷ್ಟೇ, ಅದು ಮುಖ್ಯ. ಕೊಡ್ರಿ, ತಿಂತಾನೆ ಕೊಡ್ರಿ. ಹಾಂ.
ಅವು ಯಾರಿಗೆ ಕೊಡ್ಲಿ?
ಬೇಡ, ಈಗ ಅಲ್ಲಿ ತಿಂತೀವಿ. ಹೋಗ್ತೀವಿ ಹೊಲಕ್ಕೆ ಇಲ್ಲೇ ಐತೆ, ಬಗಲಾಗ ದೂರ ಇಲ್ಲ. ಅದು ಇದು ನೋಡಿದ್ದೆ ಅಂತಾನೆ ಅದಕ್ಕೆ ಕುಷ್ಟಗಿಯಾಗ ತಗೊಳ್ಳಿಲ್ಲ ನಾನು. ಮೊನ್ನೆ ಹೋದಾಗ ನೋಡಿದ್ದೆ ನಾನು ಇಲ್ಲಿ ಕರೆಯೋದು, ಅದಕ್ಕೆ ಬೇಡ ಅಂದೆ ಇವ್ರಿಗೆ. ಅಲ್ಲಿ ಸರ್ಕಲ್, ಬಸವೇಶ್ವರ ಸರ್ಕಲಾಗ ತೊಗೋಬೇಕಂದ್ವೆ, ಬೇಡ ಅಂತಂದು ಇಲ್ಲಿ ಐತೆ ಬಾ, ಬಿಸಿ ಬಿಸಿ ಮಾಡ್ತಿರ್ತಾರೆ ಅವರು, ಹಂಗೆ ತೊಗೊಂಡು ಹಂಗೆ ಹೋದ್ರೆ ಆಯ್ತು ಅಂತ ಇಲ್ಲಿ ಬಂದ್ವಿ ನಾವು. ಸಮೀಪ ಇಟ್ಕೊಂಡು ಅಲ್ಲಿಂದ ಯಾಕೆ ತರ್ಬೇಕು 10 ಕಿಲೋಮೀಟ್ರ್ ಹಿಂದಿಂದ? ಆಮೇಲೆ ಕವರ್ನಾಗ ಹಾಕಿ ಎಲ್ಲ ಮೆತ್ತಗಾಗ್ಬಿಡ್ತಾವು.
ಹೌದು ರೀ.
ಪಕೋಡ ತೊಗೊಂಡಿವಿ ನೋಡ್ರಿ, ಈರುಳ್ಳಿ ಪಕೋಡ ಮತ್ತು ಮಿರ್ಚಿ ಎರಡು ತೊಗೊಂಡ್ವಿ. ತೊಗೊಂಡು ಎಲ್ಲಿಗೆ ಹೋದ್ವಿ ಏನು ನೋಡ್ರಿ. ಒಂದೇ ಸಲ ಕರಿತೀರಾ, ಎರಡು ಸತಿ? ಒಂದೇ ಸತಿ ಕರಿತೀರಾ?
ನಮ್ಮ ಮಕ್ಳನ್ನ ಅದಾವಲ್ರಿ ಓಡ್ಯಾಡ್ತಿರ್ತಾವ.
ಈಗ ತಿಪ್ಪಿ ನೊಣ ಕಸ ಇಂಥವೆಲ್ಲ ಇದ್ದರೆ ತೊಗೊಳಕ್ ಮನ್ಸು ಬರಲ್ಲ.
ಹೌದು.
ಅದು ಎಷ್ಟೇ ಸಣ್ಣದಿರಲಿ ದೊಡ್ಡದಿರಲಿ, ಜಾಗ ಸುತ್ತಮುತ್ತ ಸ್ವಲ್ಪ ಕ್ಲೀನ್ ಇರ್ಬೇಕು ಅಂದ್ರೆ ಚಲೋ.
ಹೌದು.
ಈ ಉಗುಳೋದು ಇದು ಮಾಡೋದು ಹಿಂಗೆಲ್ಲ ಗಲೀಜು ಗಲೀಜು ಮಾಡ್ತಾರಲ್ಲ, ಅದು ನೋಡಿದ್ರೆ ತೊಗೋಬೇಕು ಅನ್ಸಲ್ಲ, ಮನಸ್ಸೇ ಬರಲ್ಲ.
ಹೌದು.
ಇಲ್ಲಿಗೆ ನೋಡ್ರಿ ವಿಡಿಯೋ 18 ಮಿನಿಟ್ಸ್ ಆಯಿತು. ಮತ್ತು ನೆಕ್ಸ್ಟು ಪ್ಲೇಸಸ್ ಹಾಕಿದರೆ ಫುಲ್ಲು ಲೆಂತಿ ಆಗಿಬಿಡ್ತದೆ ವಿಡಿಯೋ. ಅದಕ್ಕೆ ನಾನು ಇಲ್ಲಿಗೆ ಸ್ಟಾಪ್ ಮಾಡಕತ್ತೀನಿ ನೋಡ್ರಿ. ಎಲ್ಲ ತೊಗೊಂಡ್ವಿ, ತೊಗೊಂಡು ನೆಕ್ಸ್ಟ್ ನಾವು ಎಲ್ಲಿಗೆ ಹೋದ್ವಿ ಏನು ನಾಳೆ ವಿಡಿಯೋ ನೋಡ್ರಿ. ಖುಷಿ ಆದ್ರೆ ಇಬ್ಬರು ಗಂಡ ಹೆಂಡ್ತಿ ಚೆನ್ನಾಗಿ ಮಾತಾಡಿದ್ರು ನಮ್ಮ ಜೊತೆಗೆ, ನಮಗೂ ಖುಷಿ ಆಯಿತು ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks.
ಇವು ಸಾಕು ಬಿಡ್ಲೇನ್ರಿ ಮೇಡಮ್? ಇವು 50 ರೂಪಾಯಿ ಅದಾವ.
ಅದು 50 ಇದೆ, 50 100 ರೂಪಾಯಿ.
ಸಾಕು.
ಹ್ಞೂ.
ಬಿಸಿ ಇದ್ದು ಅದಕ್ಕೆ ಇವು ಸಾಕು. ಇಲ್ಲ ಇಲ್ಲ.
ನೋಡುವ, ನಾನು ಚಪ್ಪಲ್ ಹಾಕೊಂಡಿದ್ದೆ. ನೋಡಲ್ಲ ಬಾಯ್, ನೋಡಲ್ಲ.
ಇಸ್ಕೋ ಅನು, ಸಿರಿ ಬಾ.
ಯಪ್ಪ, ಅವು ಆಕಿಗೆ ಅಕ್ಕ ನೋಡಲ್ಲ ಅವು. ಇಲ್ಲ, ಶಾನು ಆಕಿಗೆ ಅಕ್ಕವ.
ಕವರ್ ಬೇಡ, ಕವರ್ ಮತ್ತೆ.
ಓ, ಕವರ್ನಾಗ ಮೆತ್ತಗೆ ಹಾಕವು.
ನೋಡುವ ಅಲ್ಲಿ ಯಪ್ಪ, ಅಲ್ಲಿ ಅಕ್ಕ ನೋಡು.
ಆ ಮೆಣಸಿನ್ಕಾಯಿ ಹಂಗೆ ಹಿಡ್ಕೊಳಕತ್ತದ ಹೂವ ಹೆಂಗಂತೀನಿ ನಾನು.
ಅವ್ರ ಹಂಗ ಇದಿರ್ತಾರ ಆಂಟಿ, ಬೆಳೆದಿರ್ತಾರ ಅವ್ರ.
ಅಲ್ಲ, ಎಣ್ಣೆ ಐತೆ ಇಲ್ಲಿ, ಸಿಡಿದ್ರೆ ಹೆಂಗ, ಇದು ಹೆಂಗ? ಹಾ, ಅಲ್ಲಲ್ಲ, ಎಣ್ಣೆ ಐತೆ ಅಣ್ಣ.
ಏನ್ ಮಾಡ್ಬೇಕ್ರಿ ನಾವು?
ಹಾ, ಏ ಪಾಪ ರೀ, ಎರಡು ಮತ್ತೆ ಹೊಟ್ಟೆಗೊಂದೈತೆ, ಮೂರು.
ಏ ಇಲ್ರಿ, ಆಪರೇಷನ್ ಆಗೈತಿ.
ಹೌದಾ? ಹೊಟ್ಟೆ ಕಾಣ್ಸಕತ್ತದ ಮತ್ತೆ ಮತ್ತೆ ಐತೆ, ಮೂರನೇದ್ದೇನು ಅನ್ಕಂಡೆ ನಾನು ಮತ್ತೆ.
ಬಂದ್ರಿ. ಏ ಇಲ್ರಿ.
ಅಕ್ಕಿ ಇದು ಒಂದ್ ಎರಡೇ.
ಹಾಂ, ಇಬ್ರು ಹೆಣ್ಮಕ್ಳು ರೀ, ಒಬ್ಬ ಗಂಡ್ಮಗ.
ಓ, ಮೂರಾ?
ಹಾಂ, ಹಾಂ, ಆಯ್ತು.
ಈಕಿ ಒಬ್ಬಕ್ಯಾ? ನಾ ಮತ್ತೆ ಹೊಟ್ಟೆಗೆ ಹೊಟ್ಟೆ ಐತೆ ನೋಡಿ ನಿಮ್ದು, ಕರಗಿಸ್ಬೇಕು ನೀವು.
ಏ ಏನು ಮಾಡತ್ರಿ ಮೇಡಮ್?
ತಗೋಣ, ಕೊಡ್ರಿ.
ಹಾಂ, ಇಷ್ಟ ಹಿಡ್ಕೋಬೇಕು.
ಶಾನು ಅಕ್ಕ.
ಇಲ್ಲ, ನೀರು ಹೊಡಿತೇವೆ.
ಹಾಂ,
ಹಿಡ್ಕ ಮ್ಯಾಲೆ.
ಅದು ಒಂದು ಕೊಟ್ಬಿಡ್ರಿ. ತಗೋ ಸಿಸ್ಟರ್. ಬರ್ತೀವ್ರಿ.
ಹ್ಞೂ, ಆಯ್ತು.